ಹಾಯ್, ಇವತ್ತು ನಾನು ಗುಲ್ಕನ್ ಮಾಡ್ತಾ ಇದ್ದೇನೆ. ಈಗ ನಾವು ಇದು ಮೆಜರ್ಮೆಂಟ್ ತೊಗೊಳ್ತಾ ಇದ್ದೇನೆ. ಗುಲ್ಕನ್ ಮಾಡಲಿಕ್ಕೆ ನಾನು rose petals ತೊಗೊಳ್ತಾ ಇದ್ದೇನೆ. ಎಷ್ಟು ಅಂತ ನೋಡೋಣ. 43 ಇದೆ. ಒಂದು 40-45 ಗ್ರಾಮಷ್ಟು rose petals ಇದೆ. ಸೊ ಈಗ ಇದಿಷ್ಟನ್ನು ತಗೊಳ್ತೇನೆ. ಇದ್ರೂ ಸಕ್ಕರೆ ಅದಕ್ಕೆ ಒಂದು 20 ಗ್ರಾಮಷ್ಟು ಜಾಸ್ತಿ ಹಾಕ್ಕೊಳ್ತೇನೆ. ಒಂದು 70 ಗ್ರಾಮ್ ಸಕ್ಕರೆ ತಗೊಳ್ತೇನೆ. ಒಂದು 70 ಗ್ರಾಮು ಸಕ್ಕರೆ ಸಾಕಾಗುತ್ತೆ. 70 ಗ್ರಾಮ್ ಸಕ್ಕರೆಗೆ ನಾನು ಒಂದು 4 ಏಲಕ್ಕಿ ಹಾಕ್ಕೊಳ್ತಾ ಇದ್ದೇನೆ ರೋಸ್ ಇದು ಗುಲ್ಕನ್ಗೆ. ಆನಂತರ 1 ಟೀ ಸ್ಪೂನಷ್ಟು ಸೋಪಿನ ಕಾಳು ಹಾಕ್ಕೊತೇನೆ. ಆನಂತರ ಒಂದು 20 ಗ್ರಾಮಷ್ಟು ನಾನು honey ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಭಾಗ ಸಕ್ಕರೆ, ಸೋಪಿನ ಕಾಳು ಮತ್ತು ಏಲಕ್ಕಿನ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೇನೆ. ಒಂದು 50 ಗ್ರಾಮು ರೋಸ್ ಪೆಟಲ್ಸ್ಗೆ ನಾನು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು 50 ಗ್ರಾಮಷ್ಟು ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು, ಜಾಸ್ತಿ ಏನು ಮಾಡಬಾರ್ದು, ಸ್ವಲ್ಪ ಮಾತ್ರ. ಸೊ ಈಗ ಇಷ್ಟು ಸ್ವಲ್ಪ ಮಾತ್ರನೇ ನಾನು ಕುಟ್ಕೊಂಡಿದ್ದೀನಿ. ಆದರೆ ದಳಗಳು ಹಾಗೇ ಇದೆ, ಸ್ವಲ್ಪ ಅದು ಮಿಕ್ಸಿ ಸಕ್ಕರೆ ಒಟ್ಟಿಗೆ ಮಿಕ್ಸ್ ಆಗೋವಷ್ಟು ಮಾತ್ರನೇ ಅದನ್ನು ಸ್ಮ್ಯಾಶ್ ಮಾಡಿದ್ದೀನಿ. ಏಲಕ್ಕಿ ಮತ್ತು ಸೋಪ್ ಕಾಳನ್ನು ಒಂದು ಸ್ವಲ್ಪ ಒಂದು 20 ಗ್ರಾಮಷ್ಟು ಸಕ್ಕರೆ ಹಾಕಿ ಮಾಡಿರ್ತಕ್ಕಂಥದ್ದನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಹಾಕ್ಬಿಟ್ಟು ಒಂದು ಸರಿ ಕಲ್ಲಲ್ಲಿ ಈ ಥರ ಕೂಡಿಸ್ಕೋಬೇಕಷ್ಟೆ. ಈಗ ಇದು ಈ ಥರ ಮಿಕ್ಸ್ ಆಗಿದೆ ಚೆನ್ನಾಗೆ. ಈಗ ಕೊನೆಯದಾಗಿ ನಾವು ಸ್ವಲ್ಪ ಜೇನುತುಪ್ಪ ಹಾಕ್ಕೋಬೇಕು. ಇದು ಟೀ ಸ್ಪೂನಿಂದ ಒಂದು 4 ಟೀ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಳ್ಬೇಕು. 1, 2, ಜೇನುತುಪ್ಪ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಈಗ ಇದು ಆಗಿದೆ. ಇದನ್ನು ಒಂದು ಬಾಟ್ಲಲ್ಲಿ ತುಂಬ್ಕೋಬೇಕು. ಈ ಥರದ್ದು ಒಂದು ಬಾಟ್ಲಿಗೆ ತುಂಬ್ಕೋಬೇಕು.
ಈಗ ಇದನ್ನು ಒಂದು 20 ದಿವಸ ಆದಮೇಲೆ ಬಳಸ್ಬೋದು. ಅಷ್ಟೊತ್ತಿಗೆ ಅದು ಚೆನ್ನಾಗಿ ಕಳೀತದೆ ಸಕ್ಕರೆ ಮತ್ತು ಜೇನುತುಪ್ಪದಲ್ಲಿ. 20 ದಿವಸ ಆದಮೇಲೆ ಈ ಥರ ಗುಲ್ಕನನ್ನು ತೊಗೊಂಡು ನಾವು ಹಾಗೆ ಬೆಳಗ್ಗೆ ಒಂದು ಸ್ಪೂನ್ ತೊಗೊಳ್ಬೋದು, ಯಾವಾಗಾದರೂ ತೊಗೊಳ್ಬೋದು. ಮನೆಯಲ್ಲೇ ಮಾಡಿರ್ತಕ್ಕಂಥ ಗುಲ್ಕನ್ನು ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ರೋಸ್ ಪೆಟಲ್ಸನ್ನು ತೊಗೊಂಡು ಮನೆಯಲ್ಲೇ ಫ್ಲವರ್ಸ್ ಇದ್ದರೆ ಗುಲ್ಕನನ್ನು ಮಾಡಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.